ಅರೇವಾ ಈ ಪ್ರೀತಿ ಇದೇ ತರ ಇನ್ನಷ್ಟು ಬಲವಾಗಿರ್ಲಿ ಹೇಳಬೇಕು ಎಂಟನೇ ತಾರೀಕು ಅವ್ರದ್ದು ಎಕ್ಸ್ ಗರ್ಲ್ ಫ್ರೆಂಡ್ ಮತ್ತೆ ಅವ್ರ ವೈಫ್ ಅವ್ರ ಬರ್ತ್ ಅದಕ್ಕೆ ಅದು ಒಂದು ಇವೆಂಟ್ ಇಟ್ಕೊಂಡಿದ್ದೇನೆ ಒಂಬತ್ತನೇ ತಾರೀಕು ಗ್ರ್ಯಾಂಡ್ ರಿಲೀಸ್ ಅವ್ರದ್ದು ಒಂಬತ್ತನೇ ಸಿನಿಮಾ ಅಂತ ನಿಮ್ದು ಏನಾರು ಹತ್ತನೇ ತಾರೀಕು ಏನಾರು ಪ್ಲಾನ್ ಇದೆಯಾ ಎಲ್ರಿಗೂ ನಮಸ್ಕಾರ ಈ ಡೇಟ್ಸ್ ಬಗ್ಗೆ ಡೇಟ್ಸ್ ಅವ್ರಿಗೆ ಪ್ಲಾನ್ ಮಾಡ್ತಾರೆ ಅಷ್ಟೇ ಇವಾಗ ಲಾಸ್ಟ್ ಕಡಿಯೋ ಶೂಟಿಂಗ್ ನಡೀತಿದೆ ಮಾರ್ಚ್ ಅಲ್ಲಿ ರಿಲೀಸ್ ಆಗ್ತಿದೆ ಹೇಳ್ಬೇಕಂದ್ರೆ ನನ್ಗೆ ಸುನಿ ಸರ್ ಹತ್ರ ಕತೆ ಕೇಳೋದಂದ್ರೆ ತುಂಬಾ ಇಷ್ಟ ಸುಮಾರು ಸತಿ ಮನೆಗೆ ಬಂದಿದ್ರು ಎಷ್ಟೊಂದು ಡಿಸ್ಕಶನ್ ನಡೀಬೇಕು ನಿಮ್ ಜೊತೆ ಡಿಸ್ಕಶನ್ ಎಲ್ಲ ಕೂತಿದೆ ಅವರು ನರೇಶನ್ ಮಾತ್ರ ಹೆಂಗ್ ಹೇಳ್ತಂದ್ರೆ ಸಿನಿಮಾ ಹೆಂಗ್ ನೋಡ್ತೀವೋ ಅದೇ ತರ ಹೇಳ್ತಾರೆ ಸಕ್ಕತ್ ಸಿಂಪಲ್ ಆಗಿ ಹೇಳ್ತಾರೆ ಎಲ್ಲಾ ಸೀನ್ಸ್ ನ ಕನೆಕ್ಟ್ ಅಂಡ್ ತುಂಬಾ ನಗಿಸ್ತಾರೆ ಸುನಿ ಸರ್ ಇನ್ಫ್ಯಾಕ್ಟ್ ಅವ್ರು ಎಲ್ಲ ಸಿನಿಮಾ ಕಾಮಿಡಿ ಅಂತೂ ತುಂಬ ಚೆನ್ನಾಗಿರುತ್ತೆ ಈ ಸಿನಿಮಾಗು ಯಾವ ತರ ನಟಿಸ್ತೀರ ಅಂತ ನೋಡಕ್ಕೆ ಸರ್ ಥ್ಯಾಂಕ್ ಯು ಸರ್ ಅಂಡ್ ಸಾಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ ಗುಣಗುಂಡು ಸಾಂಗ್ ನನಗೆ ತುಂಬ ಇಷ್ಟ ಆ ಸರ್ ಇನ್ಫ್ಯಾಕ್ಟ್ ಅದೇನು ಆಗಿದೆ ಸರ್ ಚೆನ್ನಾಗಿದೆ ಡಿಫ್ರೆಂಟ್ ಅವ್ರಿಗೆ ಬಂತು ಅಂಡ್ ವಿನೋ ಬಗ್ಗೆ ಹೇಳ್ಬೇಕಂದ್ರೆ ಸಿನಿಮಾ ಅಂತ ನೀವೆಲ್ಲ ನೋಡ್ತೀರ ಬಟ್ ವಿನು ಪ್ರತಿಯೊಂದು ವಿಷಯದಲ್ಲೂ ಯಾವಾಗಲೂ ನನಗೆ ಬಿಗ್ಗೆಸ್ಟ್ ಸ್ಟ್ರೆಂತ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಪ್ರತಿ ಹೆಜ್ಜೆಯಲ್ಲೂ ಪರ್ಸನಲ್ ಆಗಿ ಯಾವಾಗಲೂ ನನ್ನ ಜೊತೆಗಿರೋ ಅವನ ಜೊತೆಗೆ ನಾನು ಯಾವಾಗಲೂ ಇರ್ತೀನಿ ಆ್ಯಂಡ್ ಆಲ್ ದ ಬೆಸ್ಟ್ ಬಿನು ಆಲ್ ದ ಬೆಸ್ಟ್ ಇಡೀ ಟೀಮ್ಗೆ ಆಲ್ ಬೆಸ್ಟ್ ಎಲ್ಲರೂ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು